ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ಅಂದರೆ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ನಲವತ್ತೇಳು ಲಕ್ಷ ಹಣವನ್ನು ಜಪ್ತಿ ಮಾಡಿದ್ದಾರೆ. ಈಗಾಗಲೇ ಬಹುತೇಕ ಹಣ ಸಿಕ್ಕಿತ್ತು, ಇನ್ನುಳಿದಂಥ ನಲವತ್ತೇಳು ಲಕ್ಷ ಹಣ ಮಾತ್ರ ಬಾಕಿ ಇತ್ತು. ಆ ನಲವತ್ತೇಳು ಲಕ್ಷ ಹಣವನ್ನು ಬಾಕಿ ಮಾಡಿದ್ದಾರೆ, ಅಂದರೆ ಅದನ್ನು ಜಪ್ತಿ ಮಾಡಿದ್ದಾರೆ. ಕುಪ್ಪಂನ ನವೀನ್ ಮನೆಯಲ್ಲಿ ಹಣವನ್ನು ಸೀಸ್ ಮಾಡಿದ್ದಾರೆ. ತಡರಾತ್ರಿ ಹಣವನ್ನು ಸೀಸ್ ಮಾಡಿದ್ದಾರೆ ಸಿದ್ದಾಪುರ ಪೊಲೀಸರು. ಈವರೆಗೆ ಟೋಟಲ್ ಎಷ್ಟು ಬಂದಿದೆ ಅಂತ ಹೇಳಿದ್ರೆ ಏಳು ಕೋಟಿ ಒಂದು ಲಕ್ಷ ರೂಪಾಯಿ ಬಂದಿದೆ. ಏಳು ಕೋಟಿ ಒಂದು ಲಕ್ಷ ರೂಪಾಯಿ ಬಂದಿದೆ. ಕೇವಲ ಇನ್ನು ಒಂಬತ್ತು ಲಕ್ಷ ರೂಪಾಯಿಯನ್ನು ಮಾತ್ರ ಮಾಡಬೇಕಾಗಿದೆ. ಇನ್ನು ಹತ್ತು ಲಕ್ಷ ರೂಪಾಯಿಯನ್ನು ಪತ್ತೆ ಹಚ್ಚಬೇಕಾಗಿದೆ. ಉಳಿದ ಹತ್ತು ಲಕ್ಷ ಹಣದ ಪತ್ತೆಗೆ ತನಿಖೆ ಮುಂದುವರಿತಾ ಇದೆ. ಈ ಮೊದಲು ನವೀನ್ ಬಳಿ ಐವತ್ತ್ಮೂರು ಲಕ್ಷ ಜಪ್ತಿ ಮಾಡಲಾಗಿತ್ತು. ಹೈದರಾಬಾದಿನ ಲಾಡ್ಜ್ನಲ್ಲಿ ಈ ಆರೋಪಿ ಸಿಕ್ಕಿಬಿದ್ದಿದ್ದ. ಎರಡು ದಿನಗಳ ವಿಚಾರಣೆ ಬಳಿಕ ಹಣದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಮನೆಯಲ್ಲಿ ಉಳಿದ ಹಣ ಇರೋ ಬಗ್ಗೆ ಬಾಯ್ಬಿಟ್ಟಿದ್ದ ಆರೋಪಿ ನಿನ್ನೆ ರಾತ್ರಿ ಕುಪ್ಪಂನ ಮನೆಯಲ್ಲಿ ನಲವತ್ತೇಳು ಲಕ್ಷ ಹಣವನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ.
ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮ.
ಬೆಂಗಳೂರಿನಲ್ಲಿ ಸಿದ್ದಾಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿತ್ತು. ಡೈರಿ ಸರ್ಕಲ್ನ ಫ್ಲೈಓವರ್ ಮೇಲೆ ಸಿ ಎಂ ಎಸ್ ವಾಹನವನ್ನು ನಿಲ್ಲಿಸಿ ದರೋಡೆಕೋರರು ಬಂದು ಹೆದರಿಸಿ ಬೆದರಿಸಿ ಹಣವನ್ನು ದರೋಡೆ ಮಾಡಿ ಪರಾರಿಯಾಗಿದ್ದರು. ಬೇರೆ ಬೇರೆ ರಾಜ್ಯಗಳಿಗೆ ಕಣ್ಣು ತಪ್ಪಿಸಿಕೊಂಡಿದ್ದಂಥ, ತಲೆಮರೆಸಿಕೊಂಡಿದ್ದಂಥ ಆರೋಪಿಗಳನ್ನು ಎಡೆಮುರಿ ಕಟ್ಟುವಲ್ಲಿ ಪೊಲೀಸರು ಸಫಲರಾಗಿದ್ದಾರೆ. ಮಾತ್ರವಲ್ಲ, ಅವರು ಕದ್ದಿದ್ದಂಥ ಹಣವನ್ನು ಕೂಡ ಜಪ್ತಿ ಮಾಡುವಲ್ಲೂ ಕೂಡ ಯಶಸ್ವಿಯಾಗಿದ್ದಾರೆ. ಕುಪ್ಪಂನ ನವೀನ್ ಮನೆಯಲ್ಲಿ ಹಣ ಸೀಸ್ ಆಗಿದೆ. ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಹನ್ನೊಂದು ಅಂದರೆ ಒಂದು ಒಂದು ಕೋಟಿ ಅಂದರೆ ಏಳು ಕೋಟಿ ಹನ್ನೊಂದು ಲಕ್ಷದ ಪೈಕಿ ಈಗ ಏಳು ಕೋಟಿ ಒಂದು ಲಕ್ಷ ರೂಪಾಯಿ ಸಿಕ್ಕಿದೆ. ಇನ್ನು ಹತ್ತು ಲಕ್ಷ ರೂಪಾಯಿ ಹುಡ್ಕೋದೇನು ದೊಡ್ಡ ಸವಾಲಿನ ಕೆಲಸ ಅಲ್ಲ ಪೊಲೀಸರಿಗೆ. ಆದರೆ ಅದನ್ನು ಖರ್ಚು ಮಾಡಿದರೆ, ಎಲ್ಲಾದರೂ ಅದನ್ನು ವ್ಯಯ ಮಾಡಿದರೆ ಅದನ್ನು ಅವರಿಂದ ರಿಕವರಿ ಮಾಡುವಂಥ ಚಾನ್ಸಸ್ ಇರುತ್ತೆ. ಬಟ್ ಇಷ್ಟೊಂದು ದೊಡ್ಡ ಪ್ರಮಾಣದ ಮೊತ್ತವನ್ನು ಅದು ಹೇಳಿ ಕೇಳಿ ಪೊಲೀಸರಿಗೆ ಬಹಳ ದೊಡ್ಡ ಸವಾಲಿದು. ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಯಾವುದೇ C C T V footage ಇಲ್ಲ, ಅಥವಾ ಯಾವುದೇ ಫೋನ್ ಕಮ್ಯುನಿಕೇಷನ್ ಇಲ್ಲ. ಬಹಳ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ದರು. ಒಂದೇ ಒಂದು ಕೂದಲೆಳೆಯಷ್ಟು ಕೂಡ ಸಾಕ್ಷಿಯನ್ನು ಬಿಡದೆ ಆರೋಪಿಗಳು ದರೋಡೆಯನ್ನು ಮಾಡಿದರು. ಹೀಗೆ ದರೋಡೆ ಮಾಡಿದ್ದಂಥ ಆರೋಪಿಗಳು ಈಗ ಅಂಧರಾಗಿದ್ದಾರೆ. ಎಲ್ಲ ಆರೋಪಿಗಳನ್ನು ಅರೆಸ್ಟ್ ಮಾಡುವಲ್ಲಿ ಜೊತೆಗೆ ಬಹುತೇಕ ಹಣವನ್ನು, ಬಹುಪಾಲು ಹಣವನ್ನು, ಇನ್ನೇನು ಕೇವಲ ಹತ್ತು ಲಕ್ಷವನ್ನು ಹೊರತುಪಡಿಸಿ ಉಳಿದ ಏಳು ಕೋಟಿ ಒಂದು ಲಕ್ಷ ಹಣವನ್ನು ಕೂಡ ಸೀಸ್ ಮಾಡಿದ್ದಾರೆ. ಬಹುದೊಡ್ಡ ಪ್ರಕರಣವನ್ನು ಭೇದಿಸಿದಂಥ ಪೊಲೀಸರು ತಮ್ಮ ಸಮರ್ಥತೆಯನ್ನು, ತಾವು ಎಷ್ಟು ಸಾಮರ್ಥ್ಯ ಹೊಂದಿದ್ದೇವೆ ಅನ್ನೋದನ್ನು ಬೆಂಗಳೂರು ಪೊಲೀಸರು ಸಾಬೀತು ಮಾಡಿದ್ದಾರೆ.